ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಮಹಾಸಭಾದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ರಘುನಾಥ ಎಸ್ ಸಮರ್ಥ ಆಡಳಿತಗಾರರಾಗಿದ್ದು, ಜನಪರ ಕಾಳಜಿಯುಳ್ಳವರಾಗಿದ್ದು, ಜಿಲ್ಲಾ ಬ್ರಾಹ್ಮಣ ಸಮಾಜದ ಅನೇಕ ಕಾರ್ಯಗಳಿಗೆ ಅವರು ಬೆನ್ನೆಲುಬಾಗಿ ಕೆಲಸ ನಿರ್ವಹಿಸಿದ್ದಾರೆ. ಕಳೆದ ಚುನಾವಣೆಯಲ್ಲಿ ತೀರಾ ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ. ಆಗ ಸ್ಪರ್ಧಾ ಕಣದಲ್ಲಿದ್ದು ಪರಾಭವಗೊಂಡಿರುವ ಇನ್ನೋರ್ವ ಸ್ಪರ್ಧಾಳು ಆರ್. ಲಕ್ಷ್ಮೀಕಾಂತ್ ಈ ಸಲ ಇವರನ್ನು ಬೆಂಬಲಿಸಿರುವುದರಿಂದ ಗೆಲುವು ಸುಲಭವಾಗಲಿದೆ. ಪ್ರಜ್ಞಾವಂತ ವಿಪ್ರ ಮತದಾರರು ತಮ್ಮ ಸ್ಪರ್ಧಾಳುಗಳ ಪರ ಮತ ಚಲಾಯಿಸಿ ಹೆಚ್ಚಿನ ಅಂತರದ ಗೆಲುವಿಗೆ ಕಾರಣರಾಗಬೇಕು ಎಂದು ಕೋರಿದರು.
ನಮ್ಮ ಹಿಂದಿನ ನಮ್ಮ ಬಿಜೆಪಿ ಸರ್ಕಾರ ಸಹಿತ ತಂದಿಲ್ಲ, ಈಗಿನ ಕಾಂಗ್ರೆಸ್ ಸರ್ಕಾರವೂ ಸಹಿತ ತಂದಿಲ್ಲ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಸಮುದಾಯದ ಎಸ್ ರಂಗನಾಥ್ ಅವರು ಚುನಾಯಿತರಾದ ತಕ್ಷಣ ನಾವೆಲ್ಲ ಒಂದು ನಿಯೋಗ ತಗೊಂಡು ಮುಖ್ಯಮಂತ್ರಿಗಳಲ್ಲಿ, ರಾಜ್ಯಪಾಲರಲ್ಲಿ ಹೋಗಿ ಕೇಂದ್ರ ಸರ್ಕಾರ ಕೊಟ್ಟಂಥ ಒಂದು ಈ 10% ಮೀಸಲಾತಿಯನ್ನು ನಮ್ಮ ಸಮುದಾಯಕ್ಕೆ ಸಹಿತ ಸಿಗ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಈ ಭಾಗದಲ್ಲಿ ಒಂದು ವಧುವರರ ಒಂದು ಗಣೀಕೃತ ಮಾಹಿತಿಯು ಈಗ AKBMS ಇಂದ ಸರಿಯಾದ ರೀತಿಯಿಂದ ಲಭ್ಯವಿಲ್ಲ. ಈ ನಾವು ಮಾಡ್ತಕ್ಕಂಥ ಕಾರ್ಯಗಳು ಬೇರೆ ಒನ್ಲಿ ಪ್ರತಿಭಾ ಪುರಸ್ಕಾರಗಳು ಮಾಡೋದು, ಬರೀ ಹಾರ ತುರಾಯಿ ಮಾಡ್ಕೊಂಡು ಹಿಂಗೆ ಆಗ್ಬಿಟ್ಟದ. ನಮ್ಮ ಬೇಸಿಕ್ ನಮ್ಮ ಸಮಸ್ಯೆಗಳು ಭಾಳ ಜನಕ್ಕೆ 40 ವರ್ಷ ಆತಾದರೂ ಮದುವೆನೇ ಆಗ್ತಾ ಇದ್ದಿಲ್ಲ. ಆ ಒಂದು ನಿಟ್ಟಿನಲ್ಲಿ AKBMS ಒಂದು ನೇತೃತ್ವದಲ್ಲಿ ಈ ಒಂದು ಗಣೀಕೃತ ವಧುವರರ ಒಂದು ಮಾಹಿತಿಗೆ ಸಂಬಂಧಪಟ್ಟಂಥ ಎಲ್ಲ ಗಣೀಕೃತ ಒಂದು ಕೇಂದ್ರಗಳನ್ನು ಮಾಡಿ ಅದರ ಮುಖಾಂತರ ಎಲ್ಲ ವಧುವರರ ವಿಶೇಷ ಮಾಹಿತಿಗಳನ್ನು ತಗೊಂಡು ಜಿಲ್ಲಾ ಮಟ್ಟದಲ್ಲಿ, ವಿಭಾಗ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಆ ಕಾರ್ಯಕ್ರಮಗಳನ್ನು ಮಾಡಿ ಅವರು ಸಹಿತ ಒಂದು ಸಹಾಯ ಮಾಡ್ತಕ್ಕಂಥ ಒಂದು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಎಲ್ಲ ಭಾಗದಲ್ಲಿಯೂ ವೇದ ಪಾಠಶಾಲೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕರ್ನಾಟಕದ ಎಲ್ಲ ಸಮಾಜದೊಂದಿಗೆ ಹೊಂದಿಕೊಂಡು ಬೇರೆ ಸಮಾಜದವರ ಜೊತೆಗೆ ಅನ್ಯೋನ್ಯತೆಯಿಂದ ಬದುಕೋದು, ಬೇರೆ ಬೇರೆ ಸಮಾಜದವ್ರನ್ನ ದ್ವೇಷದ ಗೀಷದ ಏನಲ್ಲ, ನಮ್ಮ ಸಮಾಜದವ್ರದ್ದು ಎಲ್ಲ ಸಮಾಜದವ್ರನ್ನ ತಗೊಂಡು ಅವ್ರ ಜೊತೆಗೆ ಇರ್ತಕ್ಕಂಥ ಒಂದು ಸಹಬಾಳ್ವೆಯ ಒಂದು ಕಾರ್ಯಕ್ರಮಗಳನ್ನು ಮುಂದಿನ ದಿನದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹೀಗಾಗಿ ಅವರು ರಾಜ್ಯ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದಾರೆ. ಅವರು ಕ್ರಮ ಸಂಖ್ಯೆ 2 ಇರ್ತದೆ. ನಿಮ್ಮ ಮುಖಾಂತರ ನಿಮಗೂ ಮತ್ತು ನಿಮ್ಮ ಮುಖಾಂತರ ನಮ್ಮ ರಾಯಚೂರು ಜಿಲ್ಲೆಯ ಜನತೆಗೆ ಮತ್ತು ಕರ್ನಾಟಕದ ಎಲ್ಲ ವಿಪ್ರ ಬಾಂಧವರಿಗೆ ನಾಳೆ.
ಈ ಸಂದರ್ಭದಲ್ಲಿ ಮುರಳೀಧರ್, ಕಿಶನ್ ರಾವ್, ಗೋವಿಂದರಾವ್, ರಮೇಶ್, ಪ್ರಸನ್ನ, ಗೋಪಾಲಕೃಷ್ಣ, ಕೃಷ್ಣಾರಾವ್ ಸೇರಿದಂತೆ ಇತರರಿದ್ದರು.